ಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನ ಆದರದಿ ಕೇಳುವುದು. ಕಡುಕರುಣೆ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಅಲ್ಲಿ 27ನೇ ಪದ್ಯ. ಹೃದಯದೇ ತುಳಸಿಯ ಸರವೈ ಜಯಂತಿ ಮಾಲೆಗಳು ಹಸುವೆ ನಿನಗಾಗತಿ ಮುದ್ದು ಮುಖವ ಕಂಡರೋ. ಆ ಕೂಸಿನ ಮುದ್ದು ಮುಖವನ್ನು ಕಂಡಿದ್ದಾರೆ ಅಂತ ಹೇಳ್ತಾರೆ. ಆ ಕೂಸು ಕೊರಳಲ್ಲಿ ತುಳಸಿಯ ಮಾಲೆಯನ್ನು ಹಾಕಿಕೊಂಡಿದೆ, ವೈಜಯಂತಿ ಮಾಲೆಯನ್ನು ಹಾಕಿಕೊಂಡಿದೆ. ಎಸಳು ಕಂಗಳು ತುದಿ ನೋಟದ ಕರುಣ ರಸವು ಸುರಿಯ ಹಲವು ಕುರುಳು ಚಲುವ ಮುದ್ದು ಕೃಷ್ಣ ಜನಿಸಿದ. ಎಷ್ಟು ಸುಂದರವಾಗಿ ಆ ಪರಮಾತ್ಮನ ಬಾಲರೂಪವನ್ನು ಹೇಳ್ತಾ ಇದ್ದಾರೆ. ಆ ಕಣ್ಣುಗಳು ಎಷ್ಟು ಸುಂದರವಾಗಿದೆಯಂತೆ. ತುದಿ ನೋಟ ನೋಡ್ರಿ, ಆ ಪುಟ್ಟ ಕೂಸು ತುದಿ ನೋಟದಿಂದ ಎಲ್ಲರನ್ನ ನೋಡ್ತಾ ಇದೆಯಂತೆ. ಆ ನೋಟದಲ್ಲಿಯೂ ಕರುಣಾರಸ ತುಂಬಿದೆ. ನೋಡ್ರಿ, ಪರಮಾತ್ಮನ ಕರುಣಾರಸ ಆ ಪುಟ್ಟ ಬಾಲಕನಾಗಿರುವಂಥ ಕೃಷ್ಣನಲ್ಲಿ ತುಂಬಿಕೊಂಡಿದೆ ಅಂತ ಹೇಳ್ತಾ ಇದ್ದಾರೆ. ತನ್ನ ಕರುಣಾರಸದಿಂದ ಜಗತ್ತಿಗೆ ಆನಂದವನ್ನು ಕೊಡ್ತಾ ಇದ್ದಾರೆ. ಕರುಣಾರಸವು ಸುರಿಯೇ ಅಂತ ಹೇಳ್ತಾ ಇದ್ದಾರೆ. ಆ ರಸ, ಕರುಣಾರಸ ಎಲ್ಲ ಕಡೆಗೂ ಹರಡ್ತಾ ಇದೆಯಂತೆ. ಹಲವು ಕೊರುಳು ಚಲುವ ಮುದ್ದು ಕೃಷ್ಣ ಜನಿಸಿದ. ಮತ್ತೆ ಹೇಗಿದ್ದಾನೆ ಕೃಷ್ಣ ಅಂತಂದರೆ ಗುಂಗುರು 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 ಕೂದಲಂತೆ. ನೋಡ್ರಿ, ಆ ಚಿತ್ರವನ್ನು ಕಣ್ಣು ಮುಂದೆ ತೆಗೆದುಕೊಡ್ರಿ. ಪುಟ್ಟ ಕೃಷ್ಣ, ಮುದ್ದು ಕೃಷ್ಣ, ಮುದ್ದು ಕೃಷ್ಣ ಜನಿಸಿದ ಅಂತ ಇದ್ದಾರೆ. ಈ ನಮ್ಮ ಮಕ್ಕಳನ್ನೇ ನಾವು ಮುದ್ದು ಮುದ್ದು ಅಂತೇಳಿ ಮುದ್ದು ಮಾಡ್ತೇವೆ. 14 ಲೋಕಕ್ಕೆ ಸ್ವಾಮಿಯಾಗಿರುವಂತಹ ಆ ಪರಮಾತ್ಮ ಎಷ್ಟು ಮುದ್ದಿರ್ಬೇಕು ನೀವು ಕಲ್ಪನಾ ಮಾಡಿಕೊಡ್ರಿ. ಕಲ್ಪನಾ ಮಾಡ್ಕೊಂಡು ಆನಂದ ಪಡ್ರಿ. ಹೇಳ್ತಾ ಇದ್ದಾರೆ, ಒಳ್ಳೆ ಕಣ್ಣುಗಳು, ಆ ಕಣ್ಣಿನಲ್ಲಿ ಕರುಣಾ ಸಮುದ್ರ ತುಂಬಿದೆ, ಕರುಣಾರಸ ತುಂಬಿದೆ. ಒಳ್ಳೆ ಗುಂಗುರು ಗುಂಗುರು ಕೂದಲು, ಮುದ್ದು ಮುಖ, ಹೃದಯ ತುಳಸಿ ಸರ, ವೈಜಯಂತಿ ಮಾಲೆ ಎಲ್ಲ ಹಾಕ್ಕೊಂಡಿದ್ದಾನೆ.
ಇಂತಹ ಪರಮಾತ್ಮ ಮುದ್ದು ಕೃಷ್ಣ ಜನಿಸಿದ ಅಂತ ಹೇಳ್ತಾರೆ. ಅವತಾರವನ್ನು ತೆಗೆದುಕೊಂಡಿದ್ದಾನೆ ಪರಮಾತ್ಮ. ಚತುರ್ಭುಜದಿಂದ ವ್ಯಕ್ತನಾದ ಶಂಖಚಕ್ರ ಗದಾಧರಿಸಿ ಪ್ರಾಕೃತ್ ಭಾವನಾಗಿ ಮುಂದೆ ಬಂದು ನಿಂತನು. ಪರಮಾತ್ಮ ಚತುರ್ಭುಜದಿಂದ ಪ್ರತ್ಯಕ್ಷನಾಗಿದ್ದಾನೆ. ಆ ಚತುರ್ಭುಜದಲ್ಲಿ ಶಂಖ ಚಕ್ರ ಗದಾ ಪದ್ಮವನ್ನು ಧರಿಸಿದ್ದಾನೆ. ಎಲ್ಲರಿಗೆ ಕಣ್ಣು ಕಾಣಿಸುವಂತೆ, ಕಣ್ಣಿಗೆ ಕಾಣಿಸುವಂತೆ ಮುಂದೆ ಬಂದು ನಿಂತಿದ್ದಾನೆ. 14 ಲೋಕದ ಸ್ವಾಮಿ ಮುದ್ದು ಕೃಷ್ಣ ಶಂಖ ಚಕ್ರ ಗದಾಧಾರಿಯಾಗಿ ಚತುರ್ಭುಜಧಾರಿಯಾಗಿ ಮುಂದೆ ಬಂದು ನಿಂತಿದ್ದಾನೆ. ನಿಂತಿರುವ ಹರಿಯ ಕಂಡು ಅಂಜಿ ದೇವಕಿ ದೇವಿ ಬಂದು ವಸುದೇವನ ಅಪ್ಪಿಕೊಂಡಳು. ಆ ಪರಮಾತ್ಮನನ್ನು ನೋಡಿ ಬಾಲಕೃಷ್ಣ ಅಂದ್ಕೊಂಡಿದ್ದೆ, ಆ ಪರಮಾತ್ಮನನ್ನು ನೋಡಿ ಅವಳು ಗಾಬರಿ ಆದ್ಲಂತೆ. ಏನು ಚತುರ್ಭುಜಧಾರಿಯಾಗಿ ಶಂಖ ಚಕ್ರ ಎಲ್ಲ ಹಿಡ್ಕೊಂಡು ಬಂದಿದ್ದಾನೆ, ವೈಜಯಂತಿ ಮಾಲೆ ತುಳಸಿ ಸರ ಎಲ್ಲ ಹಾಕ್ಕೊಂಡಿದ್ದಾನೆ, ಏನು 14 ಲೋಕಕ್ಕೆ ಸ್ವಾಮಿಯಾಗಿರುವಂತಹ ಪರಮಾತ್ಮ ಬಂದು ನಿಂತಿದ್ದಾನೆ ಅಂತ ಗಾಬರಿಯಾಗಿ ವಸುದೇವನ ಹತ್ರ ಬಂದ್ಬಿಟ್ಟಿದ್ದಾಳೆ. ಅಂಜಬೇಡ ತಾಯೆ ಎಂದು ರಂಗ ಭಯವ ಕೊಟ್ಟ, ಹಿಂದಿನ ತಪಕ್ಕೆ ಮೆಚ್ಚಿ ಬಂದೆನೆಂದನು. ಅಮ್ಮ ಅಂಜಬೇಡಮ್ಮ, ನೀವು ಹಿಂದೆ ಮಾಡಿದ ತಪಸ್ಸಿಗೆ ನಾನು ಮೆಚ್ಚಿ ಬಂದಿದ್ದೇನೆ, ಅಂಜಬೇಡ ತಾಯಿ. ಈಗ ಮೂಲ ರೂಪದಿಂದ ತೋರಿಸ್ತಾ ಇದ್ದೇನೆ, ಆಮೇಲೆ ಮಗುವಾಗಿ ಬಂದು ನಿಮಗೆ ಆನಂದವನ್ನು ತಂದು ಕೊಡ್ತೇನೆ ಅಂತ ಹೇಳ್ತಾ ಇದ್ದಾನೆ. ಅಭಯವನ್ನು ಕೊಟ್ಟಿದ್ದಾರಂತೆ ಪರಮಾತ್ಮ. ಹೆದರಬೇಡ ತಾಯಿ ಎಂದು ಹರಿಯುವ ಅಭಯವನ್ನು ಕೊಟ್ಟ, ಹಲವು ಕಾಲದ ತಪಕ್ಕೆ ಮೆಚ್ಚಿ ಬಂದೆನೆಂದನು. ಅಮ್ಮ ಅಂಜಬೇಡಮ್ಮ ಅಂತ ಹೇಳಿ ಪರಮಾತ್ಮ ಅಭಯ ಹಸ್ತವನ್ನು ಇಡ್ತಾ ಇದ್ದಾನೆ, ಅಭಯವನ್ನು ಕೊಡ್ತಾ ಇದ್ದಾನೆ. ನಿಮ್ಮ ಹಲವು ಕಾಲದ ತಪಸ್ಸಿಗೆ ಮೆಚ್ಚಿ ನಾನು ಅವತಾರವನ್ನು ತೆಗೆದುಕೊಳ್ತಾ ಇದ್ದೇನೆ. ನನ್ನ ದರ್ಶನವನ್ನು ಕೊಟ್ಟು ಆಮೇಲೆ ಬಾಲರೂಪವನ್ನು ತೆಗೆದುಕೊಳ್ತೇನೆ. ಅವರೆಷ್ಟು ಪುಣ್ಯ ಮಾಡಿರ್ಬೇಕು ನೋಡ್ರಿ. ಹಿಂದಕ್ಕೆ ವರವನಿತ್ತು ಬಂದೆ ನಿನ್ನ ಗರ್ಭದಲ್ಲಿ, ನಂದಗೋಪ ಗೋಪಿಯರ್ತಿ ಸಲ್ಲಿಸ ಬಂದೆನು. ಹಿಂದೆ ನಿಮಗೆ ನಾನು ವರವ ಕೊಟ್ಟಿದ್ದೆ ಅಮ್ಮ, ಕೊಟ್ಟಿದ್ದೆ, ನಿನ್ನ ಗರ್ಭದಲ್ಲಿ ನಾನು ಅವತಾರವನ್ನು ತೆಗೆದುಕೊಳ್ತೇನೆ ಅಂತ ಹೇಳಿದ್ದೆ, ಆದ್ದರಿಂದ ಈಗ ಬಂದಿದ್ದೆ. ಅಷ್ಟೇ ಅಲ್ಲ, ಯಶೋಧ ನಂದಗೋಪಿಯರಿಗೂ ಮತ್ತು ಗೋಪಿಕಾ ಸ್ತ್ರೀಯರಿಗೂ ಅವರಿಗೆ ಅವರು ಮಾಡಿದ ತಪಸ್ಸಿಗೆ ವರವನ್ನು ಕೊಡಬೇಕು ಅಂತ ಬಂದಿದ್ದೇನಮ್ಮ.
ಅದ್ಭುತವಾದ ಶಿಶುವ ಕಂಡು ಆದಿಪುರುಷನೆಂದು ಮೈ ಉಬ್ಬಿ ವಸುದೇವ ಸ್ತುತಿಯ ಮಾಡಿದ. ಆ ಅದ್ಭುತವಾಗಿರುವಂತಹ ಆದಿಪುರುಷನಾಗಿರುವಂತಹ ಸರ್ವೋತ್ತಮನಾಗಿರುವಂತಹ ಸರ್ವೋತ್ಕೃಷ್ಟನಾಗಿರುವಂತಹ ಪರಮಾತ್ಮನನ್ನು ಕಂಡು, ಅದು ಶಿಶು ರೂಪದಲ್ಲಿರುವಂತಹ ಅದ್ಭುತ ರೂಪದಲ್ಲಿ ಕಂಡು ಮೈ ಉಬ್ಬಿ ಅಂತಾರೆ ಹರ್ಷದಿಂದ ಸಂತೋಷದಿಂದ ವಸುದೇವ ಪರಮಾತ್ಮನ ಸ್ತೋತ್ರವನ್ನು ಮಾಡ್ತಾ ಇದ್ದ.
ಹಲೋ, ಹೇಳಿ. ನಾನು ಇಲ್ಲ,
ಸ್ತೋತ್ರವನ್ನು ಮಾಡಿದ್ದಾನೆ.
ನಾಳೆ ಕೊಡ್ತೀನಿ ಹೇಳು.
ಕೇಶವ ನಾರಾಯಣ ಮಾಧವ ಗೋವಿಂದ ವಾಸುದೇವ ಕರುಣಿಸೆಂದು ಸ್ತುತಿಸುತ್ತಿದ್ದನು.
ಇಲ್ಲ, ನಾಳೆ ಕೊಡ್ತೀನಿ. ಬೆಳಿಗ್ಗೆ 6:30ಗೆ ಬರ್ತೀನಿ.
ಅಪ್ಪ ಪರಮಾತ್ಮ, ಕೇಶವನು ನೀನೇ, ನಾರಾಯಣ ಮಾಧವ ಗೋವಿಂದ ವಾಸುದೇವ,
ಹಾಂ, ಬರೋದೇ ಒಂದು
ಅನಂತ ರೂಪದಿಂದ ಅನಂತ ನಾಮದಿಂದ ಇರುವಂತಹ ಹೇ ಪರಮಾತ್ಮ,
2 ತಾಸಿನ ಕೆಲಸ ಇರ್ತದೆ.
ನಮ್ಮ ಮೇಲೆ ಅನುಗ್ರಹ ಮಾಡಪ್ಪ ಅಂತ ಹೇಳಿ ಸ್ತೋತ್ರ ಮಾಡ್ತಾ ಇದ್ದ.
ಅದು ನಿಮ್ಗೆ ನಿಮಗೆಲ್ಲ ಸಮೀಪ ಅಂತ ಮಾಡ್ತೀನಿ.
ಸ್ತುತಿಗಳೇ ಬಹಳ ಬೇಡ, ಕಂಸನ ಭಯವು ನಿಮಗೆ, ಶಿಶುವಾಗಿ ನಿಮ್ಮನ್ನು ಸಲುಹೇನಂದ.
ಏನು ಆಮೇಲೆ ಅದನ್ನು ನಾನು ನಿಮ್ಗೆ ಕರೆಲಾರ್ದೆ ಇಲ್ಲೇ ಮಾಡಿದೆ, ಯಾರು ಬರಲಿಲ್ಲ.
ಇನ್ನು ಸ್ತುತಿ ಸಾಕು ಮಾಡ್ರಿ, ಸ್ತೋತ್ರ ಸಾಕು ಮಾಡ್ರಿ, ನಿಮಗೆ ಕಂಸನ ಭಯ ಇದೆ, ನಾ ಈ ಮೂಲ ರೂಪದಿಂದ ಇನ್ನು ಶಿಶು ರೂಪವನ್ನು ತಾಳ್ತೇನೆ,
ಏನು ಇಲ್ಲ ಇಲ್ಲ, ನಾನು ನಿಮ್ಮೆಲ್ಲ ಬೆಳ್ಳಕ್ಕೂ ಮಾಡೀನಿ. ನಾನು
ಶಿಶು ರೂಪದಿಂದ ನಿಮ್ಮನ್ನು ರಕ್ಷಣೆ ಮಾಡ್ತೇನೆ, ಚಿಂತೆ ಮಾಡಬೇಡ್ರಿ ಅಂತ ಹೇಳಿ ಹೇಳ್ತಾ ಇದ್ದ.
4ನೇ ತಿಂಗಳದ್ದು ಮಾಡ್ಸಿನ, 4ನೇ ತಿಂಗಳು ಸಿಂಗಲ್.
ಮಗುವಾಗಿ ಮರದೊಳಗೆ ಮಲಗಿ ನಿಮ್ಮ ಸಲಹುವೆ, ಬಲರಾಮನ ಕೂಡೆ ಹೋಗಿ ಬೆಳೆವೆನೆಂದನು.
ಹಾಂ, ಏನು ಮಾಡ್ತೀನಿ. ಇದು ವಿಷ್ಣು ಬಲಿ ಅಂತ ಹೇಳಿ,
ಸಣ್ಣ ಕೂಸಾಗಿ ನಾನು ಈ ಮರದೊಳಗೆ ಮಲಗಿ ನಿಮ್ಮನ್ನು ರಕ್ಷಣೆ ಮಾಡ್ತೇನೆ,
ಇದು ವಿಷ್ಣು ಬಲಿ, ನಾರಾಯಣ ಬಲಿ ಅಲ್ಲ.
ಬಲರಾಮನ ಜೊತೆಗೆ ಹೋಗಿ ಅವನ ಜೊತೆಗೆ ನಾನು ಬೆಳಿತೇನೆ ಅಂತ ಹೇಳ್ತಾ ಇದ್ದ.
ಹೌದು, ನಾರಾಯಣ ಬಲಿ ಅದು ಪಿತೃದೋಷ ನಿವಾರಣೆ
ಪೃಥ್ವಿ ಸುತ್ತದಲ್ಲಿ ನಿಮ್ಮ ಉದರದಲ್ಲಿ ಪುಟ್ಟಿದೆ, ಅದಿತಿ ಕಾಶ್ಯಪರಲ್ಲಿ ವಾಮನಾಗಿ ಪುಟ್ಟಿದೆ.
ಅಲ್ಲಿ. ಆವಾಗ ಬ್ರಹ್ಮ, ವಿಷ್ಣು, ಮಹೇಶ್ವರ, ಅದರ ಜೊತೆಗೆ ಮನು, ನಾಲ್ಕು ಅದಲ್ಲದೆ ನಾರಾಯಣ ಅಂತನ್ನುವ ಒಂದು ರೂಪದಿಂದ ಯಾವ ಅತೃಪ್ತ ಆತ್ಮಗಳನ್ನು ಆಹ್ವಾನ ಮಾಡಿ,
ನಾನು ಸರ್ವತ್ರ ವ್ಯಾಪ್ತನಾಗಿದ್ದೇನೆ, ಅಂತಹ ನಾನು ನಿಮ್ಮ ಹೊಟ್ಟೆಯಿಂದ ಹುಟ್ಟಿ ಬಂದಿದ್ದೇನೆ.
ಏನು
ನೀವೇ ಅದಿತಿ ಕಶ್ಯಪರಾಗಿದ್ದಾಗ ವಾಮನನಾಗಿ ನಾನು ಅವತಾರವನ್ನು ತೆಗೆದುಕೊಂಡಿದ್ದೇನೆ.
ಅಲ್ಲಿ ಅವನನ್ನು ನಾರಾಯಣನಲ್ಲಿ ಅವರನ್ನು ಆಹ್ವಾನ ಮಾಡಿ ಆ ಪರಮಾತ್ಮನಿಗೇನೆ ಪಿಂಡ ಪ್ರದಾನ ಮಾಡಿ ಅವರಿಗೆ ತೃಪ್ತಿ ಸಿಗುತ್ತೆ, ಪಿತೃ ಪಿತೃದೋಷ ಶಮನ ಮಾಡ್ತಾರೆ ನಾರಾಯಣ ಬಲಿ.
ಮೂರು ಜನ್ಮದಲ್ಲಿ ನಿಮ್ಮ ಉದರದಲ್ಲಿ ಪುಟ್ಟಿದೆ, ಮುಕ್ತಿಗೆ ಯೋಗ್ಯಳಾದೆ ದೇವಕಿ ಎಂದ.
ಇದು ವಿಷ್ಣು ಬಲಿ ಅಂತ ಹೇಳಿ ವಿಷ್ಣು ವಾಚಕ ಸೂಕ್ತಗಳು ಸೇರಿ 64 ಮಂತ್ರ.
ಅಮ್ಮ ದೇವಕಿ ದೇವಿ, ಮೂರು ಜನ್ಮದಲ್ಲಿ ನಿಮ್ಮಲ್ಲಿ ಅವತಾರವನ್ನು ತೆಗೆದುಕೊಂಡಿದ್ದೇನೆ,
ಅದರಿಂದ ವಿಷ್ಣು ಸರ್ವತೋಭದ್ರಮಂಡಲ ಪೂಜಾ ಪುಣ್ಯಾವಾಚನ, ಆಮೇಲೆ ಲಕ್ಷ್ಮೀನಾರಾಯಣ ಸ್ವಾಮಿಯ ಪೂಜಾ ಮಾಡಿ ಆನಂತರ ಅಲ್ಲಿ ವಿಷ್ಣುವಿಗೆ ಪಾಯಸದಿಂದ ಆಹುತಿ, 64 ಆಹುತಿ, 64 ಮಂತ್ರ ಹೇಳ್ಕೊಂಡು 64 ಆಹುತಿ.
ಇನ್ನು ನೀವು ಮುಕ್ತಿಗೆ ಹೋಗ್ತೀರಿ, ನೀವು ಮುಕ್ತಿಗೆ ಯೋಗ್ಯರಾಗಿದ್ದೀರಿ ಅಂಥೇಳಿ ದೇವಕಿ ದೇವಿಗೆ ಮಾತು ಹೇಳ್ತಾ ಇದ್ದಾರೆ. ಮೂರು ಜನ್ಮದಲ್ಲಿ ತಪಸ್ಸು ಮಾಡಿದೆಲ್ಲ ಗಳಿಸಿತು, ಮುಕ್ತಿಗೆ ಐದು ದೇವಕಿ ಎಂದನು. ಅಮ್ಮ, ನೀವು ಏನು ತಪಸ್ಸು ಮಾಡಿದ್ರಿ ಮೂರು ಜನ್ಮದಲ್ಲಿ, ಆ ತಪಸ್ಸಿನ ಫಲ ಈಗ ನಿಮಗೆ ಸಿಕ್ಕಿದೆ.
ಅದ್ರ ಜೊತೆಗೆ 64 ವಾಸುಕಿ ಮಂತ್ರಗಳ ಮಾಡಿ ಪ್ರತಿಯೊಂದು ಸೋಪನದೊಳಗೆ ಒಂದು ಆಹುತಿ ಒಂದೊಂದು ಬಲಿ ಕೊಟ್ಕೊತ ಹೋಗ್ಬೇಕು, 64 ಬಲಿ ಕೊಡ್ಬೇಕು.
ನಿಮಗೆ ನಾನು ಮಗುವಾಗಿ ಹುಟ್ಟಿದ್ದೇನೆ, ಅವತಾರವನ್ನು ತೆಗೆದುಕೊಂಡಿದ್ದೇನೆ, ನಿಮಗೆ ಮುಕ್ತಿ ಆಗತ್ತೆ ಅಂತ ಹೇಳ್ತಾ ಇದ್ದಾರೆ.
ಬಲಿ ಅಂದ್ರೆ ನೈವೇದ್ಯ, ಅನ್ನ ಪಾಯಸ ಇಟ್ಕೊತ ಹೋಗ್ಬೇಕು. 64 ಪಾಯಸ.
ಆಗ ಸೆರೆ ಮನೆಯೊಳಗೆ ಭಾಮೆ ದೇವಕೀ ದೇವಿ ಸೋದರಾಗೆ ಅಂಜಿ ಮಾತನಾಡುತ್ತಿದ್ದಳು.
ಇಷ್ಟೆಲ್ಲ ಮಾಡ್ಬೇಕಾದ್ರೆ ಇಷ್ಟು ಕೊಡ್ತಿಲ್ಲ, ಊರಾಗ ಹುಡುಗರಿಗೆ ಯಾಕೆ ಬರಂಗಿಲ್ಲ ನಾನು
ಸೆರೆಮನೆಯೊಳಗಿರುವಂತಹ ದೇವಕೀ ದೇವಿ
ಇಲ್ಲಿ ಸಂಕಲ್ಪ ಹೆಂಗೆ ಅಂತ ತಿಳ್ಕೊಂಡಂತಂದ್ರೆ,
ತನ್ನ ಸೋದರನಾಗಿರುವಂತಹ ಕಂಸನಿಗೆ ಅಂಜಿ ಹೆದರಿ ಮಾತಾಡ್ತಾ ಇದ್ದಾಳೆ.
ಗರ್ಭ ಸಂರಕ್ಷಣಾರ್ಥಂ, ಶಿಶು ಸಂರಕ್ಷಣಾರ್ಥಂ, ಸುಖ ಪ್ರಸವಾರ್ಥಂ, ಸಕಲ ಪಾಪ ನಿವೃತ್ತ್ಯರ್ಥಂ ಅಂತ 4 ಕಾರಣಕ್ಕೆ ಪೂಜೆ ಮಾಡೋದು.
ಮಂದಿಯ ಬಳಗ ಎನ್ನ ಕಂದನೆಂದು ತಿಳಿಸಬೇಡ ಅಂದು ಮಾಡಿ ಸೆಂದು ರಂಗಗೆ ಬೇಡಿಕೊಂಡಳು. ಏ ಮಗನೇ, ನೀನು ನನ್ನ ಮಗ ಅಂತ ಹೇಳಿ ಯಾರ ಮುಂದೆ ಹೇಳಿಕ್ ಹೋಗ್ಬೇಡ
ಗರ್ಭ ಸಂರಕ್ಷಣಾ, ಸುಖ ಪ್ರಸವ,
ಅಂಥೇಳಿ ಆ ಪರಮಾತ್ಮನಿಗೆ ಬೇಡ್ಕೊತಾ ಇದ್ದಾಳೆ. ಮಾತೆ ಸ್ತೋತ್ರವನೇ ಕೇಳಿ ದೇವಪ್ರೀತನಾಗಿ ನುಡಿದ, ಸೋದರನ ಭಯವು ನಿಮಗೆ ಬೇಡವೆಂದನು.
64. ಆಮೇಲೆ ಸಂರಕ್ಷಣೆ ಮಕ್ಕಳನ್ನು ಹಂಗೆ ಹೇಳೋದು
ದೇವಕಿ ದೇವಿ ತಾಯಿಯಾಗಿರುವಂತಹ ದೇವಕಿ ದೇವಿಯ ಸ್ತೋತ್ರವನ್ನು ಕೇಳಿ
ಮಾಡಿ ಅದನ್ನು ಮಾಡು. ಆ ಕಡೆ ಮಂದಿ ಮಾಡ್ತಾರೆ, ಎಷ್ಟು ಮಂದಿ ಗೊತ್ತೂ ಇಲ್ಲ.
ಸರ್ವೋತ್ತಮನಾಗಿರುವಂತಹ ಪರಮಾತ್ಮ ಪ್ರೀತನಾಗಿ ಹೇಳ್ತಾನಂತೆ, ಅಮ್ಮ,
ನಿಮ್ಮ ಟೈಮಿಗೆ ಮಾಡೀವಲ್ಲ, ನಾನು ಮಾಡ್ತೀನಂತ ಇದ್ರಲ್ಲಿ ಮಾಡೀನಿ, ನಾನು
ಆ ಸೋದರನಾಗಿರುವಂಥ ಕಂಸನ ಭಯ ನಿಮಗೆ ಸರ್ವಥಾ ಬೇಡ,
ಮಾಡೀನಿ, ಏನು ಚಿಂತೆ ಮಾಡಬೇಡ, ನಮ್ಗೆ ಆಗ್ತದ ಅದನ್ನು.
ಸರ್ವಥಾ ಮಾಡಬೇಡ್ರಿ, ನಾನೆಲ್ಲ ರೀತಿಯಿಂದ ನೋಡ್ತೇನೆ, ನಾನು ರಕ್ಷಣೆ ಮಾಡ್ತೇನೆ.
ಇಲ್ಲ, ನಿಮ್ಗೆ ಒಂದೊಂದಕ್ಕೆ ಮಾಡೀನಿ, ಎರಡಕ್ಕೆ ಎರಡನೇದಕ್ಕೆ ಮಾಡಿಲ್ಲ ನಾನು, ಮೊದಲನೇದಕ್ಕೆ ಎಲ್ಲದಕ್ಕೂ ಮಾಡೀನಿ, ನಾನು ಒಬ್ಬನೇ ಮಾಡೀನಿ.
ಪುತ್ರ ಹುಟ್ಟಿದನೆಂದು ಅರ್ತಿಯಿಂದ ವಸುದೇವ 10,000 ಗೋವುದಾನ ಸಂಕಲ್ಪ ಮಾಡಿದ.
ಇದಕ್ಕೆ ಗೋದಾನ ಅಂತೂ ಹೆಸರು, ಇದಕ್ಕೆ ಗೋದಾನ ಮಾಡ್ತಾರೆ, ಗೋದಾನ ಮಾಡ್ತಾರೆ.
ಜಗತ್ಪತಿಯಾಗಿರುವಂತಹ ಜಗತ್ಸ್ವಾಮಿಯಾಗಿರುವಂತಹ ಪರಮಾತ್ಮನೇ ಪುತ್ರನಾಗಿ ಅವತಾರವನ್ನು ತೆಗೆದುಕೊಂಡಿದ್ದಾನೆ ಅಂತ ಹೇಳಿ ಸಂತೋಷದಿಂದ, ಅತ್ಯಂತ ಸಂತೋಷದಿಂದ ವಸುದೇವ 10,000 ಗೋವುಗಳನ್ನು ದಾನ ಮಾಡ್ತೇನೆ ಅಂತ ಸಂಕಲ್ಪ ಮಾಡಿದ್ದಾನೆ.
ಮತ್ತೇನು ಆರಾಮಿದೆಯಲ್ಲ? ಹೆಂಗೆ ನಡ್ದ ಹುಡುಗರ ಅಭ್ಯಾಸ?
ನೋಡಿ, ಬಾಲ ಹುಟ್ಟಿದನೆಂದು ಹರುಷದಿಂದ ವಸುದೇವ 100 ಲಕ್ಷ ಗೋವು ದಾನ ಸಂಕಲ್ಪ ಮಾಡಿದ.
ಇಂಟೈಮಿಗೆ ನಿಂಗೆ ಎದಕ್ಕೆ ಕರೆದಿಲ್ಲ ಅಂತ ಕುಂಭ
ಮೊದಲು 10,000 ಗೋವು ದಾನ ಅಂತ ಹೇಳ್ದ. ಇನ್ನೂ ಸಂತೋಷ ಆಗಿ ಬಾಲರೂಪದಿಂದ ಪರಮಾತ್ಮ ಮೂರು ಲೋಕಕ್ಕೆ ಸ್ವಾಮಿಯಾಗಿರುವಂತಹ ಪರಮಾತ್ಮ ಹುಟ್ಟಿದ್ದಾನೆ ಅಂತ ಹೇಳಿ ಹರುಷದಿಂದ ವಸುದೇವ 100 ಲಕ್ಷ, ಲಕ್ಷದ ಕೊಡೆ ಲಕ್ಷ ಕೊಡ್ರಿ, ಒಂದಲ್ಲ ಎರಡಲ್ಲ 100 ಲಕ್ಷ ಗೋವು ದಾನ ಮಾಡ್ತೇನೆ ಅಂತ ಸಂಕಲ್ಪ ಮಾಡ್ತಾರೆ.
ನಾನು ಕೇಳಿಲ್ಲ,
ವಸುದೇವರ ಸ್ತುತಿಯ ಕೇಳಿ ಅಸುರ ಮರ್ದನ ಕೃಷ್ಣ ಶಿಶು ರೂಪ ಧರಿಸಿದಿನ ಕ್ಷಣದಲ್ಲೇ.
ಆಗ್ತದ, ಆಗಂಗಿಲ್ಲ ಅಂತಿಲ್ಲ, ಸ್ವಲ್ಪ ನಡಿಬೇಕಾಗ್ತದೆ.
ಆ ವಸುದೇವ ಸ್ತೋತ್ರವನ್ನು ಕೇಳಿ ಅಸುರ ಮರ್ದನಾಗಿರುವಂತಹ ದೈತ್ಯ ಮರ್ದನನಾಗಿರುವಂತಹ ಕೃಷ್ಣ ತನ್ನ ಮೂಲ ರೂಪವನ್ನು ಇದು ಮಾಡಿ ಶಿಶು ರೂಪವನ್ನು
ಆರಾಮಿದೆ. ಹೌದು ಹೌದು, ಈ ಸರ್ತಿ ಕ್ಲೋಸ್ ಮಾಡಿ
ತೆಗೆದುಕೊಳ್ತಾನೆ. ಕಾಳಿಂದಿಯ ತೀರದಲ್ಲಿ ನಂದಗೋಪನ ಪಳ್ಳಿ ಮಂದಿರ ಅದೊಳೆಟ್ಟು ಹೆಣ್ಣು ಮಂಗಳ ತಂದುಕೋ.
ಇಲ್ಲ, ಕುಂಭದ ಬಗ್ಗೆ ಹೇಳಿಲ್ಲ. ಯಾವುದು?
ಶಿಶುರೂಪದಿಂದ ಇದ್ದಾಗ ಪರಮಾತ್ಮ ಹೇಳ್ತಾನೆ ವಸುದೇವನಿಗೆ, ಕಾಳಂದಿ ತೀರದಲ್ಲಿ
ನಾಳೆ ಅಂತ ನಾಡ್ದು ಹೇಳ್ತೀನಿ, ನಾಡ್ದು ನಾಡ್ದು ಕುಂಭದ ಬಗ್ಗೆ ಹೇಳ್ತೀನಿ.
ನಂದಗೋಪ ಇದ್ದಾರೆ.
ಆ ನಂದಗೋಪನ ಹತ್ರ ಹೋಗಿ ಅಲ್ಲಿ ಹೆಣ್ಣು ಮಗಳು ಹುಟ್ಟಿದ್ದಾಳೆ, ನನ್ನನ್ನು ಅಲ್ಲಿಟ್ಟು ಆ ಹೆಣ್ಣು ಮಗಳನ್ನು ಕರ್ಕೊಂಬರ್ರಿ ಅಂತ ಹೇಳ್ತಾರೆ.
ಹಾಂ, ಯಾರು ಇರ್ತಿಲ್ಲ ಹೇಳಿ. ಯಾಕಂದ್ರೆ ಅವಾಗ ದೂರ ಯಾರು ಹೋಗ್ತಿರಲಿಲ್ಲ
ದೇವನಾಡಿದ ಮಾತ ಕೇಳಿ ವಸುದೇವನೆತ್ತಿ ನಡೆಯುತ್ತಿರಲು ಬೀಗ ಮುದ್ರೆಗಳು ಸಡಲಿ ದ್ವಾರ ತೆರೆದವು.
ಹೀಗಾಗಿ ಏನಿತ್ತು ಹೋಗೋದು. ಸ್ವಲ್ಪ ದೂರ ಇದ್ರೆ
ಇವರನ್ನ ಸೆರೆಯಲ್ಲಿಟ್ಟಿದ್ದ ಕಂಸ. ವಸುದೇವ ಏನು ಮಾಡ್ದ, ಪರಮಾತ್ಮ ಹೇಳಿದ ಮಾತನ್ನು ಕೇಳಿ ಆ ಕೂಸನ್ನು ಕರೆದುಕೊಂಡು
ಹುಡುಗರು ಆರಾಮದಲ್ಲ. ಯಾರು
ನಡೀತಾನಂತೆ. ಅವನು ಬಾಗಿಲ ಹತ್ರ ಬರೋಷ್ಟರಲ್ಲೇ
ಯಾರ ಹೆಸರೇನದು?
ಆ ಬಾಗಿಲು ಬೀಗ ಮುದ್ರೆ ಎಲ್ಲ ಇದಾಗಿ ಬಾಗಿಲು ತೆಕ್ಕೊಳ್ತದೆ.
ಎಮರ್ಜೆನ್ಸಿ. ಹಾಂ,
ಪರಮಾತ್ಮನ ಮಹಿಮೆ.
ಈಗ ಇದಕ್ಕೆ ಹೋಗಿ
ಗಾರ್ಧವ ಎಚ್ಚರಿತು ಕೂಗೆ ಆಗ ವಸುದೇವನು ಕವಳವ ಕೊಟ್ಟು ಬೇಗ ಬೇಡಿಕೊಂಡನು.
ಎಷ್ಟು ಎಷ್ಟು ಲೀಡ್ ಆದ್ಮೇಲೆ ಆಕಿನ ಚಲೋ ಅಂತ ತೋರಿಸ್ಯಾರ.
ಆಗ ಕೂಗೆ ಕೂಕೊಳ್ತಂತೆ.
ಅಲ್ಲ, ಆಕೆ ರನೌತ್ ಇರಲಿ, ಇಂದಿರಾ ಗಾಂಧಿ ಒಳ್ಳೆಕಿದ್ಲು ಅಂತ ತೋರ್ಸಾರೆ.
ಅದನ್ನು ನೋಡಿ ಗಾಬರಿಯಾಗಿ ವಸುದೇವ ದೇವರಿಗೆ ಬೇಡ್ಕೊತಾನೆ. ಹನಿಯ ಮಳೆಗೆ ಶೇಷ ತನ್ನ ಹೆಡೆಯ ಕೊಡೆಯ ಮಾಡಿದ ಯಮುನೆಯ ಭಾರ್ಗವಾಗಿ ದಾರಿ ಕೊಟ್ಟಳು, ಭಾಗವಾಗಿ ದಾರಿ ಕೊಟ್ಟಳು.
ಎಮರ್ಜೆನ್ಸಿ ಮಾಡಿದ್ರು ಒಳ್ಳೆ. ಜಯಪ್ರಕಾಶ್ ನಾರಾಯಣ್
ಆ ಕೂಸನ್ನು ಮೊರದಲ್ಲಿಟ್ಟುಕೊಂಡು ಕರ್ಕೊಂಡು ಹೊರಟಿದ್ದಾನೆ.
ಮೊದಲೇ ಇದ್ದ, ಆಮೇಲೆ ಬಿಟ್ಟ ಅವ ತನ್ನ ಪಾರ್ಟಿ ತೆಗೆದ್ಮೇಲೆ.
ಬಾಗಿಲು ತಾನೇ ತೆಗೆದುಕೊಂಡಿದೆ. ಅವನಿಗೆ ಗಾಬರಿಯಾಗಿದೆ, ಎಲ್ಲಿ ಕಂಸನಿಗೆ ಗೊತ್ತಾಗುತ್ತೆ ಅಂಥೇಳಿ.
ಹೌದು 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 ಹೌದು.
ಅದೇನು ಗೊತ್ತಾಗೋದಿಲ್ಲ, ಹೊರಗೆ ಬರ್ತಾನಂತೆ. ಹನಿ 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 ಮಳೆ ಬರ್ತಾ ಇದೆ.
ಆಕೆನೇ ಚಲೋ ತೋರಿಸಿದ್ರೆ ನಾವು ಹೋಗಿಲ್ಲ.
ಆಗ ಶೇಷದೇವರು ಬಂದು ಆ ಕೂಸಿನ ಮೇಲೆ ಮಳೆ ಬೀರಬಾರ್ದು ಅಂತೇಳಿ ತಮ್ಮ ಹೆಡೆಯನ್ನು ತೆಗೆದುಕೊಂಡು ನಿಂತಿದ್ದಾನೆ.
ಆಕೆ ವಿಲನ್.
ಇನ್ನು ಯಮುನೆಯನ್ನು ದಾಟಬೇಕಲ್ಲ, ದೋಣಿ ಗೀಣಿ ಆ ರಾತ್ರಿ ಎಲ್ಲಿಂದ ಬರಬೇಕು?
ಏ ಪಕ್ಕ ಸಲ ಆಯ್ತು. ಆಕೆ ವಿಲನ್ ವಿಲನ್
ಅದಕ್ಕೆ ಯಮುನಾದೇವಿ ತಾನೇ ದಾರಿಯನ್ನು ಮಾಡಿಕೊಡ್ತಾಳೆ.
ಮಹಾದುಷ್ಟ ಆಕಿ ಮತ್ತು ಸಂಜಯ್ ಗಾಂಧಿ.
ಎರಡು ಭಾಗ ಆಗಿ ಮಧ್ಯದಲ್ಲಿ ದಾರಿಯನ್ನು ಮಾಡಿಕೊಡ್ತಾಳೆ.
ಆಗಿನ ಕಾಲಕ್ಕೆ ನಾವು ಕೇಳಿದ್ವಿ, ಆಗಿನ ಕಾಲಕ್ಕೆ ನಾವು ನೋಡ್ತಿದ್ವಲ್ಲ, ಭಯಂಕರ ಅನ್ಯಾಯ ಮಾಡ್ಯಾರ ಮಂದಿ ಮೇಲೆ.
ದುರ್ಗೆ ಜನಿಸಿ ನಂದ ಗೋಕುಲದಿದ್ದ ಜನರಿಗೆಲ್ಲ ನಿದ್ರೆಯನ್ನೆಸೆದಳ ಜ್ಞಾನವಶದೇ.
ಹಾಂ
ದುರ್ಗಾದೇವಿ ಅವತಾರವನ್ನು ತೆಗೆದುಕೊಂಡು ನಂದಗೋಕುಲದಲ್ಲಿರುವಂತಹ ಎಲ್ಲ ಜನರಿಗೂ ನಿದ್ರೆಯನ್ನು ಕೊಟ್ಬಿಟ್ಟಿದ್ದಾಳೆ. ಗೊತ್ತೇ ಆಗಿಲ್ಲ ಯಾರಿಗೂ.
ಹಾಂ
ಅಜ್ಞಾನವಶದಿಂದ ಎಲ್ಲರೂ ನಿದ್ದೆಯೊಳಗೆ ಹೋಗಿದ್ದಾರೆ.
ಏನಿಲ್ಲ, ಮಹಾದುಷ್ಟ
ವಾಸುದೇವನು ವಸುದೇವ ಯಶೋದೆ ಹಾಸಿಗೆಯಲ್ಲಿಟ್ಟು ಶಿಶುರೂಪ ಧರಿಸಿದ ಹೆಣ್ಣು ತಂದನು.
ಭಾಳ ಕಷ್ಟ. ಅಕ್ಕಿ ಸೋನಿಯಾ ಗಾಂಧಿ, ನೆಹರು ಎಲ್ಲರೂ ಮುಸ್ಲಿಂ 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 ಮುಸ್ಲಿಂ,
ವಾಸುದೇವನ ಪರಮಾತ್ಮನನ್ನು ವಸುದೇವ ಆ ಯಶೋದೆ ಹಾಸಿಗೆಯಲ್ಲಿ ಇಟ್ಟು ಅಲ್ಲೇನು ಹೆಣ್ಣು ಕೂಸು ಹುಟ್ಟಿತ್ತಲ್ಲ ಆ ಕೂಸನ್ನು ಕರ್ಕೊಂಬರ್ತಾನೆ.
ಹಿಂದೂಗಳೆಲ್ಲ ಭಯಂಕರ ಅನ್ಯಾಯ ಮಾಡಿ. ವಿಷಯ ಅನ್ಯಾಯ.
ತಿರುಗಿ ಬಂದು ವಸುದೇವ ಸೆರೆಯ ಸಂಕೋಲೆಯಲ್ಲಿರಲು ತಾವಾಗಿ ಮುಚ್ಚಿದಾವೆ ತೆರೆದ ಬಾಗುಲು.
ಏನು ಆರಾಮದ ಹೊಡ್ಸ್ಕೊಂತ
ನೋಡ್ರಿ ಪರಮಾತ್ಮನ ಮಹಿಮೆ ಎಷ್ಟಿದೆ ಅಂತಂದರೆ,
ಹೋದ್ಮೇಲೆ ಆ ಅಪಮೃತ್ಯು ಅಂತ ಅಪಘಾತ ಮೃತ್ಯು ಅಂತೇನೋ ಕಡೆ ತನಕ ಅವ್ರನ್ನ
ವಸುದೇವ ಆ ಕೂಸನ್ನಲ್ಲಿಟ್ಟು, ಪರಮಾತ್ಮನಲ್ಲಿಟ್ಟು, ಆ ಹೆಣ್ಣು ಕೂಸೇನಲ್ಲಿತ್ತು ಯಶೋದೆ ಮನೆಯಲ್ಲಿ, ಆ ಕೂಸನ್ನು ತಗೊಂಡು ಬರ್ತಾನೆ. ಬಾಗಿಲು ತೆಗೆದೇ ಇತ್ತದು.
ಹೊಡ್ಸ್ಕೊಂಡು ಹೋದ್ರು.
ಇವನು ಒಳಗೆ ಬಂದಾಕ್ಷಣ ಆ ಬಾಗಿಲೆಲ್ಲ ಮುಚ್ಕೊಂಡ್ಬಿಟ್ಟು ಅಂತ.
ಅದು ಯಾತನಾನೇ ಯಾತನಾನೇ.
ಹೆಣ್ಣು ತಂದು ವಸುದೇವ ಹೆಂಡತಿ ಕೈಯಲ್ಲಿ ಕೊಡಲು ಕಣ್ಣು ತೆರೆದು ಕಾವು ಕಾವೆಂದತ್ತಿತಾಗಲೇ. ಅಲ್ಲಿ ತನಕ ಸುಮ್ ಕೂತಿತ್ತು ಹೆಣ್ಣು ಕೂಸು.
ಎದುರಿಗೆ ಎದುರು ಕಾಣ್ತಿದ್ದೆ ಇದೆ ಟ್ರಾಜೆಡಿನೇ ಎದುರು ಕಾಣ್ತಿದೆ.
ಅದು ವಸುದೇವ ಏನು ಮಾಡ್ತಾನೆ, ದೇವಕಿ ಕೈಯಲ್ಲಿ ತಂದು ಕೊಡ್ತಾನೆ.
ಎಲ್ಲ ಎಲ್ಲ ಮಾಡಿದ್ವು ಬಟ್ ಹಿಂದೆ ಕರೆಕ್ಟ್.
ಅಲ್ಲಿ ತನಕ ಸುಮ್ ಕೂತಿದ್ದ ಕೂಸು ಆಕೆಯ ತೊಡೆ ಮೇಲೆ ಮಲಗಿಸಿದಾಕ್ಷಣ ಕಣ್ ತೆರೆದು ಅಳ್ಳಿಕ್ಕೆ ಶುರು ಮಾಡ್ತಾನೆ.
ಇದ್ರ ಬದಲ ಕಿಸ್ಸಾ ಕುರ್ಸಿ ಕಾ ಅಂತ ಸಿನಿಮಾ ಕೇಳ್ಬೋದು. ಕಿಸ್ಸಾ ಕುರ್ಸಿ ಕಾ ಅಂತ
ದೇವಕಿ ಪ್ರಸವಳಾದಳೆಂದು ಆಗ ಎಚ್ಚರಿತು ಜನರು ಬೇಗದಿಂದ ಕಂಸಗೆ ಹೋಗಿ ಹೇಳಲು.
ಆಕಿ ಇದ್ದಾಗನೇ ಮಾಡಿಸಿದ್ರೆ ಬ್ಯಾನ್ ಅದು ನೋಡಿ ಅದು ಭಾಳ ಭಯಂಕರ
ಅಲ್ಲಿ ತನಕ ಎಲ್ಲರೂ ಮಲ್ಕೊಂಡಿದ್ರು. ಕೃಷ್ಣನ ಕರ್ಕೊಂಡು ಹೋಗಿ ಬಿಟ್ಟು ಆಕಿನ ತಂದು ಆಕಿನ ಕೈಯಾಗ ಕೊಡೋ ತನಕ ಎಲ್ಲರೂ ನಿದ್ದೆಯಲ್ಲಿದ್ದರು ಕಾವಲುಗಾರರೆಲ್ಲರೂ.
ಅಲಹಾಬಾದ್ ಹೈಕೋರ್ಟು
ಯಾವಾಗ ಕೂಸನ್ನು ತಂದು ದೇವಕಿ ಕೈಯಲ್ಲಿ ಕೊಡ್ತಾನೆ, ಆಗ ಅದು ಅಳತ್ತಂತೆ.
ಈಕಿ ಎಲೆಕ್ಷನ್ ಗೆದ್ದದ್ದು ಇನ್ವ್ಯಾಲಿಡ್ ಅಂತ ಮಾಡ್ದಾದ್ಮೇಲೆ ಮರು ದಿವಸ ಅದು ಇಂಪ್ಲಿಮೆಂಟ್ ಆಗೋದು ಮಾಡ್ತಾರೆ.
ಅತ್ತಾಕ್ಷಣ ಎಲ್ಲ ಮಲ್ಕೊಂಡಿದ್ದವರೆಲ್ಲರೂ ಎದ್ದು, ಅಯ್ಯಯ್ಯೋ ಕೂಸು ಹುಡಿತು ಕೂಸು ಹುಡಿತು, ದೇವಕಿ ಪ್ರಸವಳಾದಳು ಅಂಥೇಳಿ ಎಚ್ಚರ ಆಯ್ತಂತೆ ಎಲ್ಲರಿಗೂ.
ಅಂದ್ರೆ ನಾನು ಅಧಿಕಾರ ಅಂತ ಹೇಳ್ತಾರೆ.
ಓಡಿ ಹೋಗಿ ಕಂಸನಿಗೆ ಹೇಳ್ತಾರಂತೆ.
ಈ ಅಹಂಕಾರ.
ಬೇಗದಿಂದ ಹೇಳ್ತಾರೆ, ಓಡಿ ಹೋಗಿ ಕಂಸನಿಗೆ ಹೇಳ್ತಾರಂತೆ, ಕೂಸು ಹುಟ್ಟ್ಯದ ಕೂಸು ಹುಟ್ಟ್ಯದ ಅಂತ. ಹಾಸಿಗೆ ಬಿಟ್ಟೆದ್ದು ಕಂಸರ ಕೇಶ ಕೆದರಿ ಹಸನ ಉಗುಳಿ ಆ ಕ್ಷಣದಿ ಶಿಶುವ ಸೆಳೆದುಕೊಂಡನಾಗಲೇ.
ಏನು ಪಶ್ಚಾತ್ತಾಪ ಮಾಡಿಲ್ಲ,
ಕಂಸ ಓಡಿ ಬಂದು
ಏನು ಪಶ್ಚಾತ್ತಾಪ ಮಾಡಿಲ್ಲ. ಆಮೇಲೆ ಬ್ಲೂ ಸ್ಟಾರ್ ನೋಡಿದ್ರು ಪಶ್ಚಾತ್ತಾಪ.
ಸಿಟ್ಟಿನಿಂದ ಓಡಿ ಬಂದಿದ್ದಾನೆ, ಕೂಸು ಹುಟ್ಟುತ್ತಂತ ಹೇಳಿ. ಆ ಓಡಿ ಬಂದ ಕೂಸನ್ನು ಎಳ್ಕೊಂಡ್ಬಿಡ್ತಾನೆ.
ಅದನ್ನು ತೋರಿಸಿದ್ರು ಬ್ಲೂ ಸ್ಟಾರ್, ಬ್ಲೂ ಸ್ಟಾರ್ ತೋರಿಸಿದ್ರು.
ಚಿನ್ನನಲ್ಲ ಹೆಣ್ಣಿದು ಅಣ್ಣ ನಿನ್ನ ಕೊಲ್ಲುವುದೇ, ಕಣ್ಣಲ್ಲಿ ನೋಡಿ ಕೊಂಬೆ ಕರುಣಿಸೆಂಬಳು.
ಆಮೇಲೆ ಸುವರ್ಣ, ಅದ್ರ ಮೇಲೆ ಅವಮಾನ
ಅಪ್ಪ ಅಪ್ಪ ಅಣ್ಣ ಕಂಸ, ಇದು ಗಂಡು ಕೂಸಲ್ಲಪ್ಪ, ಹೆಣ್ಣು ಕೂಸು ಮಾರಾಯ, ಆ ಹೆಣ್ಣು ಕೂಸು ನೀನು ಕೊಲ್ತದೇನೋ,
ಒಬ್ಬ ಮನುಷ್ಯ ತನ್ನ ಸ್ವಾರ್ಥ ಸಲುವಾಗಿ ದೇಶವನ್ನು ಅಂತ ಕೆಲಸ ಮಾಡ್ಯಾರ.
ಆದ್ದರಿಂದ ಬಿಟ್ಟುಬಿಡಪ್ಪ, ಇದನ್ನು ನಾನು ಚೆನ್ನಾಗಿ ನೋಡಿಕೊಂಡು ಮುದ್ದಿನಿಂದ ಬೆಳೆಸ್ತೇನೆ, ನನ್ನ ಮೇಲೆ ಕರುಣೆ ಮಾಡು ಅಣ್ಣ ಅಂತ ಬೇಡ್ಕೋತಾ ಇದ್ದಾಳೆ.
14 ಲಕ್ಷ ಲಾಸ್.
ಹೆಣ್ಣಿನಿಂದಲವು ಉಂಟು, ಹೆಣ್ಣಿನಿಂದ ಲಯವು ಉಂಟು, ಹೆಣ್ಣು ಸೀತೆ ಹುಟ್ಟಿ ಲಂಕೆ ಹಾಳು ಆಯಿತು. ಕಂಸ ನೋಡ್ರಿ ಹೆಂಗೆ ಹೇಳ್ತಿದ್ದಾನೆ, ಹೆಣ್ಣು ಅಂತ ಹೇಳಿದ್ ಮಾಡಿಕ್ಕಾಗಲ್ಲ, ಹೆಣ್ಣಿನಿಂದಲೂ ಮಹಾ ಇದೆ, ಹೆಣ್ಣಿನಿಂದಲೂ ಲಯ ಆಗ್ಬೋದು.
ಸರಿ.
ಹೆಣ್ಣು ಸೀತೆ, ಸೀತೆ ಹೆಣ್ಣಾಗಿ ಹುಟ್ಟಿ ಲಂಕೆಯನ್ನು ಹಾಳು ಮಾಡಿದ್ಲೋ ಇಲ್ಲೋ? ಸೀತೆ ಹುಟ್ಟಿದ ಕಾರಣದಿಂದ ಲಂಕೆಗೆ ಅಳಿತವಾಯಿತು, ನಿನ್ನ ಕಾರಣದಿಂದ ಎನ್ನ ಕೊಂದಿತೆಂದನು. ಸೀತೆಯಿಂದ ಲಂಕೆ ಹಾಳಾಯ್ತೋ ಇಲ್ಲೋ, ಹಾಗೆ ಈ ಕೂಸಿನ ಕಾರಣದಿಂದ ಈ ಕೂಸು ನನ್ನನ್ನು ಕೊಂದು ಹಾಕಿತು. ರೋಷದಿಂದ ಶಿಶುವ ಸೆಳೆದು ಹಾಸಿದ ಕಲ್ಲಿನ ಮೇಲೆ ಬೀಸಿ ಅಪ್ಪಳಿಸಲ ಅಂಬರದಲ್ಲಿದ್ದಳು. ಆ ಕೂಸನ್ನ ಎಳೆದುಕೊಂಡು, ಆ ದೇವಕಿಯ ತೊಡೆ ಮೇಲಿದ್ದಂತಹ ಕೂಸನ್ನು ಎಳೆದುಕೊಂಡು ಅದನ್ನು ಹಾಕಿ ಕಲ್ಲಿನ ಮೇಲೆ ಒಗಿತಾನಂತೆ, ಅಪ್ಪಳಿಸಿ ಹಾಕ್ತಾನಂತೆ. ಆ ಕೂಸಿಗೆ ಏನಾಗಿಲ್ಲ, ಅದು ಹೋಗಿ ಆಕಾಶದಲ್ಲಿ ಸೇರ್ಕೊಳ್ತಾನೆ. ಆಕಾಶದಲ್ಲಿ ಅಂತರಿಕ್ಷದಲ್ಲಿ ದುರ್ಗೆ ಆಯುಧವನ್ನು ಧರಿಸಿಕೊಂಡು ಅಷ್ಟಭುಜಗಳನ್ನು ತೋರಿ ನಿಂತಳಾಗಲೇ. ಆ ಕೂಸು, ಹೆಣ್ಣು ಕೂಸು ಆಕಾಶಕ್ಕೆ ಹಾರಿ, ಅಂತರಿಕ್ಷಕ್ಕೆ ಹಾರಿ ದುರ್ಗಾ ರೂಪವನ್ನು ತೆಗೆದುಕೊಂಡು ಅಷ್ಟಭುಜಧಾರಿಯಾಗಿರುವಂತಹ ಅಷ್ಟಭುಜಗಳಲ್ಲಿ ಆಯುಧಗಳನ್ನು ಧರಿಸಿಕೊಂಡು ಅವನ ಮುಂದೆ ನಿಂತಿದ್ದಾಳೆ. ನೋಡ್ರಿ, ಇನ್ನು ಮುಂದೆ ಏನು ಅನ್ನೋದನ್ನ ನಾಳೆ ದಿವಸ ನೋಡೋಣ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿ ಶಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.